ರಾಮ ಅಂದ ತಕ್ಷಣದಲ್ಲಿ ಧರ್ಮ, ಆ ರುಚಕ ಯೋಗದ ಫಲವನ್ನು ಶ್ರೀರಾಮಚಂದ್ರ ಅನುಭವಿಸಿದ್ದಾನೆ ಬಹಳ ಕಾಲದ ನಂತರದಲ್ಲಿ ಸೀತೆಯೊಂದಿಗೆ. ರಾಮಭದ್ರ ಅದು ಯಾರೋ ಬಂದಿದ್ದಾರೆ ನೋಡು, ರಾಮಭದ್ರ ನಿನ್ನ ತಂದೆ ಕರೀತಿದ್ದಾರೆ ಹೋಗು, ರಾಮಭದ್ರ ರಾಮಭದ್ರ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪ್ರೀತಿಯ ವೀಕ್ಷಕರಿಗೆಲ್ಲ ನಮಸ್ಕಾರಗಳು. ಹರೇ ರಾಮ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಆತ್ಮೀಯರೇ, ರಾಮನ ಬಗ್ಗೆ ನಾವು ತಿಳಿದುಕೊಳ್ತಾ ಇದ್ದೇವೆ. ರಾಮ ಅಂದ ತಕ್ಷಣದಲ್ಲಿ ಧರ್ಮ. ಎಲ್ಲಿ ರಾಮ ಇದ್ದಾನೋ ಅಲ್ಲಿ ಧರ್ಮ ಸ್ಥಾಪನೆ, ಎಲ್ಲಿ ರಾಮ ಇದ್ದಾನೋ ಅಲ್ಲಿ ರಾಮರಾಜ್ಯ, ಎಲ್ಲಿ ರಾಮ ಇದ್ದಾನೋ ಅಲ್ಲಿ ಎಲ್ಲವೂ ಇದೆ. ಹೀಗಾಗಿ ರಾಮನ ಮಹಿಮೆ ಅಪಾರವಾಗಿರ್ತಕ್ಕಂಥದ್ದು. ನೋಡಿ, ಈಗಾಗಲೇ ತಾವು ಏಳನೇ ಮನೆಯಲ್ಲಿರ್ತಕ್ಕಂತಹ ಕುಜನ ಬಗ್ಗೆ, ತಾರಾಗ್ರಹದಲ್ಲಿ ಮೊದಲನೇ ಇರ್ತಕ್ಕಂತಹ ಕುಜ, ಅವನು ಯಾವ ಯೋಗವನ್ನು ಕೊಡ್ತಾನೆ ಹಾಗಿದ್ರೆ, ಚಂದ್ರನಿಂದ ವೀಕ್ಷಿತನಾಗಿರುವಾಗ ವಿಶೇಷವಾಗಿ ರುಚಕ ಯೋಗದ ಫಲವನ್ನು ಕೊಡ್ತಾನೆ. ರುಚಕ ಯೋಗ, ವ್ಯಾಪಾರ ವ್ಯವಹಾರಗಳು, ಸಾಮಂತರು, ಧೀಮಂತರು, ಮುತ್ಸದ್ದಿಗಳು ಎಲ್ಲರನ್ನೂ ಕೊಟ್ಟು ಸಾರ್ವಭೌಮತ್ವವನ್ನು ಕೊಡುವಂತಹ ಒಂದು ವಿಶೇಷತೆ ಇರತಕ್ಕಂತಹದ್ದು ರುಚಕ ಯೋಗಕ್ಕೆ. ಆ ರುಚಕ ಯೋಗದ ಫಲವನ್ನು ಶ್ರೀರಾಮಚಂದ್ರ ಅನುಭವಿಸಿದ್ದಾನೆ ಬಹಳ ಕಾಲದ ನಂತರದಲ್ಲಿ ಸೀತೆಯೊಂದಿಗೆ. ಸೀತಾ ವಿಯೋಗದ ನಂತರ ರಾಮನು ನಿರ್ಯಾಣವನ್ನು ಹೊಂದುವಲ್ಲಿಯವರೆಗೂ ಸಹಿತವಾಗಿ ತನ್ನ ರಾಜತ್ವವನ್ನ, ರಾಜಪೀಠವನ್ನು ಬಿಡಲಿಲ್ಲ. ರಾಮನು ಭದ್ರವಾಗಿ ರಾಮಭದ್ರನಾದ. ಈ ರಾಮಭದ್ರ ಅಂತ ಯಾರು ಕರಿತಾ ಇದ್ರು ಹಾಗಿದ್ರೆ, ರಾಮ ಅಂತ ಕರಿತಾ ಇದ್ದವನು ದಶರಥ ಮಹಾರಾಜ ಅಂತ ಆಯ್ತು. ರಾಮಭದ್ರ ಅಂತ ಕರಿತಾ ಇರ್ತಕ್ಕಂತಹದ್ದು ಅವನ ತಾಯಿಯಾದಂತಹ ಕೌಸಲ್ಯಾದೇವಿ. ಅವನನ್ನ ಪ್ರೀತಿಯಿಂದ ಕರಿತಾ ಇದ್ದಂತೆ, ರಾಮಭದ್ರ ಎಲ್ಲೂ ಹೋದಿಯಪ್ಪ ಬಾ, ರಾಮಭದ್ರ ಅದು ಯಾರೋ ಬಂದಿದ್ದಾರೆ ನೋಡು, ರಾಮಭದ್ರ ನಿನ್ನ ತಂದೆ ಕರೀತಿದ್ದಾರೆ ಹೋಗು, ರಾಮಭದ್ರ ರಾಮಭದ್ರ. ಒಟ್ಟಾರೆ ಕೌಸಲ್ಯಾದೇವಿಯು ಸಹಿತವಾಗಿ ಶ್ರೀರಾಮಚಂದ್ರನ ಭದ್ರವಾಗಿ ನೋಡಿಕೊಂಡ್ಳು. ಆ ಭದ್ರಯೋಗದ ಫಲವೇ ಹಾಗೆ ಮಾತಾಪಿತರಿಂದ ಸದಾ ಕಾಲದಲ್ಲೂ ಸಹಿತವಾಗಿ ಮನ್ನಣೆ. ತಂದೆ ತಾಯಿಗಳನ್ನ ನೋಡಿಕೊಳ್ಳಬೇಕು. ತಂದೆ ತಾಯಿಗಳ ಬಗ್ಗೆ ಪ್ರೀತಿ ವಿಶ್ವಾಸಗಳು ಅತಿಯಾಗಿ ಮೂಡ್ತದೆ. ಆದರೆ ಸುಖಸ್ಥಾನದಲ್ಲಿ ಶನಿ ಮಹಾತ್ಮ ಇದ್ದಾನಲ್ಲ, ಅಷ್ಟು ಸುಲಭವಾಗಿ ಬಿಟ್ಟಾನೆಯೇ ಅವ. ಸುಖಸ್ಥಾನದಲ್ಲಿ ಶನಿ ಮಹಾತ್ಮ ಇದ್ದು ರಾಮಭದ್ರನ ಅಥವಾ ರಾಮಚಂದ್ರನ ಶ್ರೀರಾಮನ ಜಾತಕದಲ್ಲಿ ಲಗ್ನ ಮತ್ತು ಚಂದ್ರನಿಂದ ಒಂಬತ್ತನೇ ಮನೆಯ ಅಧಿಪತಿಯಾಗಿರತಕ್ಕಂತಹ ಗುರುವನ್ನು ನೋಡ್ತಾ ಇದ್ದದ್ದರಿಂದ, ಪಿತೃಸ್ಥಾನಾಧಿಪತಿಯನ್ನು ನೋಡ್ತಾ ಇದ್ದದ್ದರಿಂದ ಸುಖಸ್ಥಾನದಲ್ಲಿ ಶನಿ ಮಹಾತ್ಮ ಇದ್ದು ಶನಿ ಮಹಾತ್ಮನ ದೃಷ್ಟಿಯೂ ಸಹಿತವಾಗಿ ಲಗ್ನಚಂದ್ರಕ್ಕೆ ಇರುವುದರಿಂದ ತುಲಾ ರಾಶಿಯಲ್ಲಿ ಶನಿ ಮಹಾತ್ಮ ಉಚ್ಚನಾಗಿದ್ದ. ಆದ್ದರಿಂದಲೇ ಪಿತೃವಿಯೋಗ, ಕರ್ಮಾಧಿಕಾರ ಬಂತಲ್ಲ. ಕರ್ಮಾಧಿಕಾರವನ್ನು ನಾವು ನೋಡುವುದು ಯಾವ ಗ್ರಹದಿಂದ? ಶನಿ ಮಹಾತ್ಮನಿಂದಲೇ ನೋಡಬೇಕಾಗಿರ್ತಕ್ಕಂಥದ್ದು. ಶನಿ ಮಹಾತ್ಮನು ಪಿತೃಸ್ಥಾನವನ್ನ, ಪಿತೃಕಾರಕನನ್ನ, ಬಾಧಾಕಾರಕನನ್ನ ನೋಡ್ತಾ ಇದ್ದಾನೆ ಅಂತಾದಾಗ ಪಿತೃವಿಗೆ ಮರಣ, ಪಿತೃವಿಗೆ ದುರ್ಮರಣ, ಪಿತೃವಿಗೆ ದುರ್ರೀತಿಯಲ್ಲಿ ಮರಣ ಉಂಟಾಗ್ತದೆ.
ದಶರಥ ಮಹಾರಾಜ ಕೊನೆಯ ಕಾಲದಲ್ಲಿ ಆಹಾರ ನೀರುಗಳಿಗೆ ತೊಂದರೆಯಾಗಿ, ಅರ್ಥಾತ್ ರಾಮಚಂದ್ರ ರಾಮಚಂದ್ರ ರಾಮ ರಾಮ ಹೇಳುವ ಎರಡಕ್ಷರಗಳನ್ನ ಕೂಗಿ ಕರಿತಾ ತನ್ನ ಪ್ರಾಣವನ್ನ ರಾಮನಲ್ಲಿ ಅರ್ಥಾತ್ ವೈಕುಂಠದಲ್ಲಿ ಲೀನ ಮಾಡಿದ. ದಶರಥ ಮಹಾರಾಜನ ಪ್ರಾಣ ವೈಕುಂಠ ಸೇರ್ತು, ರಾಮ ಮೋಕ್ಷವನ್ನ ದಯಪಾಲಿಸಿದ. ಅಂದಾಗ ಇಲ್ಲಿ ಕರ್ಮಕ್ಕೆ ಅತಿ ವಿಶೇಷವಾದಂತಹ ಫಲ ಇದೆ ಅಂತ ಆಯ್ತಲ್ಲ. ಸುಖಸ್ಥಾನದಲ್ಲಿ ನಾಲ್ಕನೇ ಇರ್ತಕ್ಕಂತಹ ಶನಿ ಮಹಾತ್ಮ ರಾಮನನ್ನೂ ಬಿಡ್ಲಿಲ್ವಲ್ಲ, ದಶರಥ ಮಹಾರಾಜನಿಗೂ ತೊಂದರೆ ಬಿಡಲಿಲ್ಲ. ಅದಾಗಲೇ ದಶರಥ ಮಹಾರಾಜನಿಗೆ ನಾಲ್ಕನೇ ಸಾಡೆ ಸಾತು ಮುಗೀತಾ ಬಂದಿತ್ತು. ಅದಾಗಲೇ ಶ್ರೀರಾಮಚಂದ್ರನಿಗೆ ಕರ್ಮಾಧಿಕಾರ ಬಂದಿತ್ತು. ಶ್ರೀರಾಮಚಂದ್ರನ ಜಾತಕದಲ್ಲಿ ಶನಿ ದೃಷ್ಟಿ ಬಿದ್ದೋಗಿತ್ತು. ಚಂದ್ರನ ಮೇಲೆ, ಗುರುವಿನ ಮೇಲೆ, ಲಗ್ನಕ್ಕೆ 10ನೇ ದೃಷ್ಟಿಯಲ್ಲಿ ನೋಡ್ತಾ ಇದ್ದ. ಕುಜನ ದೃಷ್ಟಿ ಬೇರೆ. ಆಗ ಕೈಗೆ ಬಂದ ತುತ್ತು ಬಾಯಿಗಿಲ್ಲ. ರಾಜನಾಗಿ ಪ್ರಜೆಗಳನ್ನ ಸೇವೆ ಮಾಡಬೇಕು ಅನ್ನುವಂತಹ ಏನು ರಾಮನ ಧ್ಯೇಯ ಇತ್ತು, ಅದಾಗಲಿಲ್ಲ. ಕುಜ ಏಳನೇ ಮನೆಯಲ್ಲಿದ್ದ. ಅವನ ಪೂರ್ಣವಾದಂತಹ ದೃಷ್ಟಿ, ಶನಿಯ ದೃಷ್ಟಿ, ಎರಡೆರಡು ಪಾಪಗ್ರಹಗಳ ದೃಷ್ಟಿ ಇದ್ದದ್ದರಿಂದ ರಾಮಚಂದ್ರ ಅಲೆಯಬೇಕಾಯಿತು. ರಾಜ್ಯವನ್ನು ಬಿಟ್ಟು ಕಾಡನ್ನು ಸೇರಬೇಕಾದಂತಹ ಸನ್ನಿವೇಶ ಬಂತು. ಅದರಲ್ಲೂ ವಿಶೇಷವಾಗಿ 14 ವರ್ಷಗಳ ಕಾಲ ನೋಡಿ ಎಷ್ಟು ವಿಶೇಷತೆ ಹೇಳುವಂತಹದ್ದನ್ನು. ಅವನ ಜಾತಕದಲ್ಲಿ ಒಂದನೇ ಮನೆಯಲ್ಲಿ ರವಿ ಇದ್ದಾನೆ, ಎರಡನೇ ನಾಲ್ಕನೇ ಮನೆಯಲ್ಲಿ ಚಂದ್ರ ಇದ್ದಾನೆ ಅಲ್ವೇ. ಮೇಷರಾಶಿಯಲ್ಲಿ ರವಿ, ಸಾರ್ವಭೌಮ ಪದವಿ, ರಾಜಕೀಯದ ಪದವಿ, ರಾಜಧುರೀಣನಾಗತಕ್ಕಂಥವನು. ರಾಮೋ ರಾಜಮಣಿಹಿ, ರಾಜರಿಗೆಲ್ಲ ಮಣಿ ಸ್ವರೂಪದಲ್ಲಿರ್ತಕ್ಕಂತಹ ರಾಮಚಂದ್ರ. ಅದರಲ್ಲೂ ಶನಿಯ ದೃಷ್ಟಿ, ಅಂಗಾರಕನ ದೃಷ್ಟಿ ಸೂರ್ಯನಿಗೆ. ಅಂಗಾರಕನು ಲಗ್ನವನ್ನು ನೋಡ್ತಾ ಇದ್ದಾನೆ, ಶನಿಯನ್ನು ನೋಡ್ತಾ ಇದ್ದಾನೆ, ಅಲ್ಲ ಶನಿಯಿಂದಲೂ ನೋಡಲ್ಪಟ್ಟಿದ್ದಾನೆ. ಅಂದಾಗ ಪೂರ್ಣ ಕರ್ಮಾಧಿಕಾರ ಬಂದದ್ದರಿಂದ ದಶರಥ ಮಹಾರಾಜನಿಗೆ ಮರಣ ಸಂಭವ, ತಂದೆಗೆ ಮರಣ ಸಂಭವ ಈ ರೀತಿಯಲ್ಲಾಯಿತು. ತಂದೆಯಾದಂತಹ ದಶರಥ ಸನ್ನಿವೇಶ ಬಂತು ಗ್ರಹಗಳ ಸ್ಥಿತಿಯಲ್ಲಿ. ಆದ್ದರಿಂದಲೇ ಗ್ರಹಗಳಿಗೆ ಅಷ್ಟು ಮಹತ್ವ ಇರತಕ್ಕಂತಹದ್ದು. ಆದರೆ ಇಲ್ಲಿ ಒಂದು ನಾವು ಚಿಂತನೆ ಮಾಡುವಾಗ ಕೌಸಲ್ಯಾದೇವಿ ಕರಿತಾ ಇರತಕ್ಕಂತಹದ್ದು ರಾಮಭದ್ರ. ಅವಳಿಗೆ ಗೊತ್ತಿತ್ತು ಒಂದಲ್ಲ ಒಂದು ಕಾಲದಲ್ಲಿ ರಾಮನೇ ಈ ಸಿಂಹಾಸನಕ್ಕೆ ಭದ್ರ, ರಾಮನಿರುವ ಸ್ಥಳವೇ ಭದ್ರ. ಬುಧನು ಭದ್ರಯೋಗದಲ್ಲಿದ್ದರೂ ಸಹಿತವಾಗಿ ಶುಕ್ರನಿಗೆ ನೀಚ ಸ್ಥಾನವಾಯಿತು. ಆದ್ದರಿಂದ ಭದ್ರಯೋಗದ ಫಲವೂ ಸಹಿತವಾಗಿ ಸ್ಥಗಿತವಾಯಿತು 14 ವರ್ಷದವರೆಗೆ. 14 ವರ್ಷಗಳ ಕಾಲ ವನವಾಸಕ್ಕೆ ಹೋಗುವಂತಹ ಸ್ಥಿತಿ ಬಂತು. ವನವಾಸದಲ್ಲಿ ಪಟ್ಟ ಪಾಡು ಅಷ್ಟಿಷ್ಟಲ್ಲ. ಜೀವನದಲ್ಲಿ ಪ್ರತಿಯೊಬ್ಬರ ಜೀವನದಲ್ಲೂ ಪಾಠ ಕಲಿಯುವಂತಹ ವಿಶೇಷತೆ ರಾಮಭದ್ರನ ಜಾತಕದಲ್ಲಿತ್ತು, ಅದನ್ನು ಅನುಭವಿಸಿದ್ದಾನೆ. ಇದೆಲ್ಲ ನೋಡುವಾಗ ಪುನರ್ವಸು ನಕ್ಷತ್ರವೂ ಕಷ್ಟ ನಕ್ಷತ್ರ, ಕುಜ ಉಚ್ಚನಾಗಿದ್ದರೂ ಕಷ್ಟವೇ. ಒಟ್ಟಾರೆ ಯೋಗಗಳು ಅಷ್ಟು ಸುಲಭವಾಗಿ ಒಲಿಯುವುದಿಲ್ಲ ಹೇಳುವಂತಹದ್ದನ್ನು ನಾವು ತಿಳಿದುಕೊಳ್ಳಲಿಕ್ಕೆ ಸಾಧ್ಯತೆ ಇರತಕ್ಕಂತಹದ್ದು. ಅಂತಹ ರುಚಕ ಯೋಗವೂ ಸಹಿತವಾಗಿ ಭಂಗವಾಯಿತಲ್ಲ ಶನಿಯ ದೃಷ್ಟಿಯಿಂದ. ಆದ್ದರಿಂದ ದೋಷ ಮುಕ್ತರಾಗಬೇಕು. ಆ ದೋಷ ಮುಕ್ತತೆಗೆ ಕುಜನಿಗೆ ನೀವು ಶಾಂತಿ ಇತ್ಯಾದಿಗಳನ್ನು ಮಾಡಿಕೊಳ್ಳಿ. ಅದಕ್ಕೆ ಪರಿಹಾರವನ್ನು ಮಾಡಿಕೊಳ್ಳುವಾಗ ನಿಮಗೆ ಅನುಕೂಲವಾಗ್ತದೆ, ಶುಭವಾಗುತ್ತೆ, ಮಂಗಳವಾಗುತ್ತೆ. ಶುಭವಸ್ತು.